Hi friends, welcome back to my channel. ನಾನು ನಿಮ್ಮ ಸುಮಾ. ನಾನಿವತ್ತು ನಿಮಗೆ ನಿನ್ನೆ ವಿಡಿಯೋನಲ್ಲಿ ಒಬ್ಬರು ಎಂಬ್ರಾಯ್ಡ್ರಿ ಮಾಡೋಕ್ಕೆ ಯಾವ ಥರ ಟ್ರೇಸ್ ಮಾಡೋದು ಹೇಳ್ಕೊಡಿ ಅಕ್ಕ ಅಂತ ಕೇಳಿದರು. ನಿನ್ನೆ ವಿಡಿಯೋ ಚೆಕ್ ಮಾಡಿ, ನಿಮಗೆ ಅವರು ಕಮೆಂಟ್ ಮಾಡಿದ್ರೆ ಸಿಗುತ್ತೆ ಬೇಕಾದರೆ. ಅಂದರೆ ಕೆಲವೊಬ್ಬರು ಅಯ್ಯೋ ಕಮೆಂಟ್ ಮಾಡ್ತಾರಾ, ಅವ್ರು ಕಮೆಂಟ್ ಮಾಡ್ತಾರಾ, ಕಮೆಂಟಿಗೆ ಇವ್ರು ರಿಪ್ಲೈ ಮಾಡ್ತಾರಾ ಅನ್ನೋ ಕನ್ಫ್ಯೂಷನ್ ಇರುತ್ತೆ ಅನಿಸುತ್ತೆ. ಹಂಗಾಗಿ ನೀವು ಹೋಗಿ ನಿನ್ನೆ ವಿಡಿಯೋ ಚೆಕ್ ಮಾಡಿ. ಅವರಿಗೋಸ್ಕರ ಇವತ್ತು ನಾನು ಹೇಳಿದ್ದೆ, ನಿಮ್ಗೆ ಯಾವ ಥರ ವೀಡಿಯೋಸ್ಗಳು ಬೇಕು ಕೇಳಿ, ನಾನು ಆ ಥರ ವೀಡಿಯೋಸ್ಗಳನ್ನ ನಿಮಗೆ ಹಾಕೋಕ್ಕೆ ನಾನು ಟ್ರೈ ಮಾಡ್ತೀನಿ ಅಂತ. ಹಾಗಾಗಿ ಇದೇ ನನಗೆ ನಾನು ಯೂಸ್ ನಮ್ಗೆ ಅವರಿಗೋಸ್ಕರನೇ ಮಾಡ್ತಾ ಇರೋಂಥದ್ದು ವಿಡಿಯೋ ಇದು. ನಾನೇನು ಟ್ರೇಸಿಂಗು ಮಾಡ್ಕೊಂಡೇನೋ ಇವಾಗ ಜಾಸ್ತಿ ವರ್ಕ್ ಮಾಡಲ್ಲ. ಆಲ್ಮೋಸ್ಟ್ ನನಗೇನಾದ್ರು ನಿಮಗೆ ಚೆನ್ನಾಗಿರೋದು ಮಾಡಿ ಅಂದರೆ ನಾನು ಮಾಡ್ತೀನಿ, ಇಲ್ಲ ಅವ್ರು ತೋರಿಸಿರೋ ಥರ ನಾನು ಮಾಡ್ತಾ ಹೋಗ್ತೀನಿ. ಹಂಗಾಗಿ ಇವತ್ತು ಒಂದು ಟ್ರೇಸಿಂಗ್ ಮಾಡೋದು ತುಂಬ ಈಸಿಯಾಗಿ ಮಾಡೋದು ತೋರಿಸ್ಕೊಡ್ತೀನಿ. ತುಂಬ ನಿಮಗೂ ಕೂಡ ಬೋರ್ ಆಗಬಾರ್ದು. ಹಂಗಾಗಿ ನಾನು ಇವಾಗೂ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾವ ಥರ ವೀಡಿಯೋ, ಟೈಲರಿಂಗ್ ವೀಡಿಯೋ ಅಥವಾ ಎಂಬ್ರಾಯ್ಡ್ರಿ ಇದು ಏನಾದರೂ ಸಂಬಂಧಪಟ್ಟಿರೋದು ಯಾವ್ದಾದ್ರು ವೀಡಿಯೋ ನಿಮಗೆ ಬೇಕು ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನನ್ನ ಕೈಲಾದಷ್ಟು ನಾನು ರಿಪ್ಲೈ ಮಾಡೋಕ್ಕೆ ಟ್ರೈನ ಮಾಡ್ತಾಯಿದ್ದೀನಿ ನನ್ನ ಬ್ಯುಸಿ ಶೆಡ್ಯೂಲ್ನಲ್ಲಿ, ಓಕೆನಾ? ಇವತ್ತು ಇಷ್ಟ ಆಗಿರುತ್ತೆ, ಟ್ರೇಸಿಂಗ್ ವಿಡಿಯೋ ಆಗಿರುತ್ತೆ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಯಾವುದಾದ್ರೂ ನನಗೆ ಈ ಇನ್ಫಾರ್ಮೇಷನ್ನ ಕೊಡಬೇಕು ಅಥವಾ ಈ ಟಿಪ್ಸ್ನ ಕೊಡಬೇಕು ಅಂದರೆ ಸೆಂಟರ್ಗಳಲ್ಲಿ ನಾನು ಕೊಡ್ತಾ ಹೋಗ್ತೀನಿ, ಓಕೆನಾ? ಮತ್ತು ಅದಕ್ಕಿಂತ ಮುಂಚೆ ನಾನು ಇವಾಗ ಇಲ್ಲಿ ನೋಡಿ, ನನ್ನ ಈ ಥರ ಟ್ರೇಸಿಂಗ್ ಪೇಪರ್ ಇದೆ. ಈ ಥರ ಟ್ರೇಸಿಂಗ್ ಪೇಪರ್ ಇರುತ್ತೆ ಇದರಲ್ಲಿ, ಬಟ್ ಎರಡು ಡಿಸೈನು, ಕೆಲವೊಂದು ಟ್ರೇಸ್. ಅದಕ್ಕಿಂತ ಮುಂಚೆ ಇದನ್ನು ನಾನು ಓನಾಗಿ ಟ್ರೇಸ್ ಮಾಡ್ಕೊಂಡಿರೋವಂಥದ್ದು. ಇದು ಬೋಟ್, ಹಿಂದ್ಗಡೆ ಬೋಟ್ ನೆಕ್ಕಿಗೆ ಈ ಥರ ಡಿಸೈನ ಮಾಡಿರೋವಂಥದ್ದು. ಇದು ತುಂಬ ಅಂದರೆ ಇದ್ರದ್ದು ವೀಡಿಯೋ ಆಲ್ರೆಡಿ ನಾನು ನನ್ನ ಚಾನಲಲ್ಲಿ ಇದೆ. ಇದ್ರದ್ದು ವರ್ಕ್ ಮಾಡಿರೋದು, ನಾನು ಯಾವ ಥರ ಟ್ರೇಸ್ ಮಾಡ್ಕೊಂಡಿರೋದು ನಿಮಗೆ ಬೇಕಾದರೆ ಅದನ್ನು ನೋಡಿ ಸಿಗುತ್ತೆ. ಇದು ನಾನು ಸಿಂಪಲಾಗಿ ತೋರಿಸ್ತೀನಿ. ಇದ್ರದ್ದು ಫುಲ್ಲು ಟ್ರೇಸಿಂಗ್ ಬೇಕು ನಿಮಗೆ ಅಂದರೆ ನಿಮಗೆ ಅಲ್ಲಿ ಸಿಗುತ್ತೆ ನಿಮಗೆ ಟ್ರೇಸಿಂಗ್ ಪೇಪರ್. ಇದನ್ನೇ ನಾನು ಟ್ರೇಸ್ ಮಾಡಿರೋಂಥ ವೀಡಿಯೋ ಸಪ್ರೇಟಾಗಿ ಹಾಕಿದ್ದೀನಿ, ಇದು ವರ್ಕ್ ಮಾಡಿರೋ ವೀಡಿಯೋ ಸಪ್ರೇಟಾಗಿ ಹಾಕಿದ್ದೀನಿ. ಹೋಗಿ ನನ್ನ ವೀಡಿಯೋ ಚೆಕ್ ಮಾಡಿ, ನಿಮ್ಗೆ ಇಷ್ಟ ಆದರೆ ವೀಡಿಯೋಗೆ ಒಂದು ಲೈಕ್ ಮಾಡಿ ನಿಮಗೆ, ಓಕೆನಾ? ಹಂಗಾಗಿ ಇದು ಡಿಸೈನು ತುಂಬಾ ಚೆನ್ನಾಗಿದೆ. ಬಟ್ ನಾನಿಲ್ಲಿ ಸ್ವಲ್ಪ ಬೋಟ್ ನೆಕ್ ಥರ ಕೊಟ್ಟಿಲ್ಲ, ನಾನು ಇಲ್ಲಿ ಸ್ವಲ್ಪ ಶೇಪ್ನ ಕೊಟ್ಕೊಂಡಿದ್ದೀನಿ. ಯಾಕೆಂದರೆ ಇದು ನಾನು ಕಸ್ಟಮೈಸ್ ಮಾಡ್ಕೊಂಡಿರೋವಂಥದ್ದು. ಇದು ನಿಮ್ಗೆ ಎಲ್ಲಿ ಸಿಗುತ್ತೆ ಅಂದರೆ ಪ್ರಿಂಟೆಸ್ಟ್ ಆ್ಯಪು. ನಿಮಗೆ ಪ್ರಿಂಟೆಸ್ಟ್ ಆ್ಯಪಲ್ಲಿ ನಿಮಗೆ ಪ್ರತಿ ಒಂದು ವಿಡಿಯೋಗಳು ನಿಮಗೆ ಸಿಗ್ತಾ ಹೋಗುತ್ತೆ ನಿಮಗೆ.
ಪ್ರಿಂಟೆಸ್ಟ್ ಆ್ಯಪಲ್ಲಿ ನಿಮಗೆ ವರ್ಕ್ದು ಬೇಕಾ, ಹ್ಯಾಂಡ್ ವರ್ಕ್ ಬೇಕಾ, ಆರಿ ವರ್ಕ್ ಬೇಕಾ, ಜರ್ದೋಸಿ ಬೇಕಾ, ಈ ಥರ ನಿಮಗೆ ಮಿಷಿನ್ ವರ್ಕ್ದು ಬೇಕಾ, ನಿಮಗೆ ಟ್ರೇಸ್ ಈ ಥರದ್ದು ಡಿಸೈನು, ನಿಮಗೆ ಪ್ರತಿಯೊಂದು ಪ್ರಿಂಟೆಸ್ಟ್ ಆ್ಯಪಲ್ಲಿ ಯಾವುದು ಸಿಗುತ್ತೆ ಯಾವುದು ಸಿಗಲ್ಲ ಅನ್ನೋಂಗಿಲ್ಲ ಫ್ರೆಂಡ್ಸ್. ಪ್ರತಿಯೊಂದು ನಿಮ್ದು ಏನೇ ಕ್ರಿಯೇಟಿವಿಟಿ ಇರಲಿ, ಮತ್ತು ಕುಕ್ಕಿಂಗ್ ಇರಲಿ, ಅದರಲ್ಲಿ ನಿಮ್ಮದು ವೆಜ್ಜು ನಾನ್ ವೆಜ್ಜು ಮತ್ತು ಯಾವುದೋ ಒಂದು ಟೈಲರಿಂಗ್ ಬಗ್ಗೆ ಆಗಿರಲಿ, ಪ್ರತಿಯೊಂದು ನಿಮಗೆ ಪ್ರಿಂಟೆಸ್ಟ್ ಆ್ಯಪಲ್ಲಿ ಸಿಗುತ್ತೆ. ಇದು ನೋಡಿ ಇನ್ಫಾರ್ಮೇಷನ್ ನಾನು ಕೊಡ್ತಾಯಿದ್ದೀನಿ, ಓಕೆನಾ? ಪ್ರಿಂಟೆಸ್ಟ್ ಆ್ಯಪ್, ಓಕೆನಾ? ಅದರಲ್ಲಿ ಸಿಗುತ್ತೆ ನಿಮಗೆ ಪ್ರಿಂಟೆಸ್ಟ್ ಅದರ ಹೆಸರು. ಅದು ನಿಮಗೆ ಸಿಗುತ್ತೆ. ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ನಿಮಗೆ ಪ್ಲೇಸ್ಟೋರ್ಗೆ ಹೋಗಿ ಅದನ್ನು ಡೌನ್ಲೋಡ್ ಮಾಡ್ಕೋಬೋದು. ಈ ಥರ ಟ್ರೇಸ್ನ ಮಾಡ್ಕೊಳ್ಳೋದು. ಇವಾಗ ಬನ್ನಿ, ನಾನು ಇದನ್ನು ಇದು ಆಫ್ ಆಫ್ ಇದೆ ಡಿಸೈನ್, ಎರಡು ಡಿಸೈನ್ ಇದೆ. ಇಲ್ಲಿ ನೋಡಿ ಎರಡು ಡಿಸೈನ್ ಇದೆ. ನಾನು ಬಟ್ ಈ ಡಿಸೈನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಆಫು ನೀವು ಯಾವ ಥರ ಮಾಡ್ಕೋಬೇಕು ಅಂದರೆ, ಆಫು ಸೆಂಟರ್ಗೆ ನಿಮ್ಮದು ಏನೋ ಒಂದು ರೌಂಡು ಲೈನ್ ಹಾಕೋತೀರಲ್ವ, ಮೆಜರ್ಮೆಂಟು 2 ಅಥವಾ 3 3 2.5 ಅಥವಾ 3, ಈ ಥರ ನೀವು ಬಾಡಿ ಮೆಜರ್ಮೆಂಟಿಗೆ ಈ ಥರ ರೌಂಡ್ ಹಾಕ್ಕೊಂಡ್ರೆ ನೀವು ಆ ರೌಂಡಿಗೆ ಕರೆಕ್ಟಾಗಿ ಸೆಂಟರ್ಗೆ ಈಗ ನಿಮಗೆ 2.5 2.5 ಇಂಚು 5 ಇಂಚ್ ಆದರೆ 5 ಇಂಚಿಗೆ ನಿಮಗೆ 2.5 ಇಂಚಿಗೆ ಕರೆಕ್ಟಾಗಿ ಒಂದು ಲೈನ್ ಹಾಕ್ಕೋಬೇಕು. ಇಲ್ಲಿ ಇವ್ರು ಹಾಕಿದಾರಲ್ಲ ಈ ಥರ ಒಂದು ಲೈನ್ ಹಾಕ್ಕೊಂಡ್ರೆ, ಈ ಥರ ಒಂದು ಲೈನ್ ಹಾಕ್ಕೊಂಡ್ರೆ ನಿಮಗೆ ಕರೆಕ್ಟಾಗಿ ಸಿಗುತ್ತೆ. ಆಫ್ ಆಫ್ ಪಾರ್ಟು ಒಂದು ಸಲ ಟ್ರೇಸ್ ಮಾಡ್ಕೋಬೇಕು, ಆಫ್ ಪಾರ್ಟು ಇನ್ನೊಂದು ಸಲ ಟ್ರೇಸ್ ಮಾಡ್ಕೋಬೇಕು. ಆವಾಗ ನಿಮಗೆ ಕರೆಕ್ಟಾಗಿ ಸಿಗುತ್ತೆ. ಏನಾದರೂ ನಿಮ್ಮದು ಇದು ಈ ಪೋರ್ಷನ್ನು ಅಂದರೆ ಲೆಂತು ಇವಾಗ ಒಂದು ಇದು ಬಂದುಬಿಟ್ಟು ಒಂದು 10 ಇರುತ್ತೆ, ನೀವು 11 ಇಟ್ಕೋಬೇಕಾಗುತ್ತೆ. ಆವಾಗ ನೀವೇನು ಮಾಡಬೇಕು, ಇಲ್ಗಡೆ ಮೇಲ್ಗಡೆ ಇರುವಂಥ ಡಿಸೈನ್ನ ಒಂದು 1 ಇಂಚಿಗೆ ಜಾಸ್ತಿ ಎಕ್ಸ್ಟೆಂಡ್ ಮಾಡ್ಕೋಬೇಕು. ಎಕ್ಸ್ಟೆಂಡ್ ಮಾಡಿಕೊಂಡಾಗ ನಿಮಗೆ ಟ್ರೇಸಿಂಗ್ ಅನ್ನೋದು ನೀವು ಏನು ಲೆಂತ್ ತಗೋತೀರ ಆ ಲೆಂತಿಗೆ ಕರೆಕ್ಟಾಗಿ ಬರುತ್ತೆ, ಓಕೆನಾ? ಬನ್ನಿ, ಇವಾಗ ನಾನು ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ನಿಮಗೆ ಕನ್ಫ್ಯೂಸ್ ಇಲ್ಲದೆ ಇರೋ ಥರ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾನು ನಿಮಗೆ ತೋರಿಸ್ಕೊಡ್ತೀನಿ ಯಾವ ಥರ ಟ್ರೇಸ್ ಮಾಡೋದು, ಏನು ಬೇಕು. ಮತ್ತು ಕಾರ್ಬನ್ ಶೀಟ್ಗಳು ಕೂಡ ಬೇಕು ನಿಮಗೆ. ನನ್ನ ಹತ್ರ ಕಾರ್ಬನ್ ಶೀಟು ವೈಟು ಮತ್ತು ಬ್ಲೂ ಮತ್ತು ವೈಟು ಮತ್ತು ಬ್ಲ್ಯಾಕು ಸಿಗುತ್ತೆ. ಅವು ಟ್ರೇಸ್ ಮಾಡಿರೋದ್ರ ಮೇಲೆ ಟ್ರೇಸ್ ಮಾಡೋಕ್ಕೋದ್ರೆ ಕರೆಕ್ಟಾಗಿ ಬರಲ್ಲ ಕಾರ್ಬನ್ ಶೀಟು. ನಾನು ಆಲ್ರೆಡಿ ಇವರೆಲ್ಲದ್ರ ಮೇಲೂ ಟ್ರೇಸ್ ಮಾಡಿಬಿಟ್ಟಿದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ಅಂತ, ನಿಮಗೆ ಒಂದು ಐಡಿಯಾ ಸಿಗುತ್ತೆ ಅಂತ ಅಷ್ಟೇ ಅಲ್ವಾ. ಇವಾಗ ಒಂದು ಐಡಿಯಾ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇರೋದಲ್ವಾ, ಹಂಗಾಗಿ ಬನ್ನಿ ಇವಾಗ ಯಾವ ಥರ ಟ್ರೇಸ್ ಮಾಡ್ಕೋತೀನಿ ಅಂತ ನೋಡೋಣ. ನಾನು ಇಲ್ಲಿ ಇದು ನನ್ನ ಹತ್ರ ಒಂದು ಬಟ್ಟೆ ಇತ್ತು ನೋಡಿ, ಈ ಥರ ಬಟ್ಟೆ.
ಇದ್ರ ಮೇಲೆ ನಾನಿವಾಗ ಟ್ರೇಸ್ ಮಾಡಿ ತೋರಿಸ್ತೀನಿ. ಟ್ರೇಸ್ ಮಾಡಿದಾಗ ಸ್ವಲ್ಪ ಬ್ರೈಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಯಾತ್ರ ಮೇಲೆ ಇವಾಗ ನೀವು ಇದನ್ನು ಟ್ರೇಸ್ ಮಾಡ್ತೀನಿ ಅಂದರೆ ಥು ಥು ಇವಾಗಲೇ ಯಾಕಂತೆ
ಸ್ನಾನ ಮಾಡ್ಬೇಕು, ಲೇಟ್ ಆಗುತ್ತೆ.
ಇದನ್ನ ಯೂಟ್ಯೂಬ್ಗೆ ಹಾಕ್ತೀನಿ, ಹೋಗು. ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೀನಿ, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೀವಿ ನೋಡಿ.
ಆಫ್ ಮಾಡು. ಹಾಂ.
ಇವಾಗ ನಿಮ್ಮದು ಯಾವ ಥರ ಫ್ಯಾಬ್ರಿಕ್ ಇರುತ್ತೆ, ನಿಮ್ಮದು ಸಿಲ್ಕ್ ಸ್ಯಾರಿದ ಅಥವಾ ಮತ್ತೊಂದ ಯಾವುದೋ, ನೀವು ಯಾವುದು ವರ್ಕ್ ಮಾಡ್ತೀರಾ ಅದು ಫ್ಯಾಬ್ರಿಕ್ನ ಈ ಥರ ಹಾಕ್ಕೋಬೇಕು. ನೀವು ಸೆಂಟರ್ಗೆ ಒಂದು ಮಾರ್ಕ್ ಹಾಕ್ಕೋಬೇಕು, ಓಕೆನಾ? ನೋಡಿ, ಸೆಂಟರ್ಗೆ ನಾನು ಮಾರ್ಕ್ ಹಾಕೋತೀನಿ. ಇದು ನಿಮಗೆ ಟ್ರಯಲ್ ತೋರಿಸ್ತಾ ಇರೋದು. ನೀವು ಎಷ್ಟು ಇಂಚು ನಿಮ್ಮದು ಬ್ಲೌಸ್ ಲೆಂತ್ ಬಂದಿರುತ್ತೆ. ಈಗ ಒಂದು ಬ್ಲೌಸಲ್ಲಿ ತೋರಿಸ್ತೀನಿ ರೀ. ಇವಾಗ ಇದೇ ಬ್ಲೌಸು ನೋಡಿ, ಇದೇ ಬ್ಲೌಸು. ಈ ಬ್ಲೌಸಿಗೆ ಲೆಂತ್ ಎಷ್ಟಿರುತ್ತೆ? ಈ ವಿಡಿಯೋ ಸ್ವಲ್ಪ ಲೆಂತ್ ಆಗ್ಬೋದು, ನಾನು ಶಾರ್ಟಾಗಿ ಮಾಡೋಕೆ ಹೋಗಬೇಕು ಅಂದರೆ ಆಗ್ತಾ ಇಲ್ಲ. ನೋಡಿ, ಕರೆಕ್ಟಾಗಿ ಬ್ಲೌಸ್ದ ಲೆಂತ ನೋಡ್ಕೋಬೇಕು. ಈಗ ಎಷ್ಟು ಇಂಚಿದೆ ಲೆಂತು ಇಲ್ಲಿ? 13.5, 13.5 ಇಂಚು. ನೀವು ಒಂದು ಹಾಫ್ ಅನ್ ಇಂಚ್ 14 ಇಂಚಿಗೆ ಒಂದು ಲೈನ್ ಹಾಕ್ಕೊಂಡು ಕರೆಕ್ಟಾಗಿ 14 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ ಲೈನ್, ಓಕೆನಾ? ಮತ್ತು ಈ ಕಡೆ 2.5 ಇಂಚು. ನಿಮಗೆ ಗೊತ್ತಾಗಲ್ಲ ಡಬಲ್ ಲೇಯರಲ್ಲಿ ತಳಕ್ಕೆ ಅಂದರೆ ಈ ಕಡೆ 2.5 ಇಂಚು. ಮತ್ತು ಅವ್ರದ್ದು ಡೀಪ್ ಬಂದ್ಬಿಟ್ಟು ಒಂದು 10 ಇಂಚಿಗೆ ಇಡೋಣ, ಓಕೆನಾ? ನೀವು ಅವ್ರದ್ದು ಡಿಪೆಂಡನ್ಸ್, ಅವರು ಎಷ್ಟು ಇರುತ್ತೆ ಅಷ್ಟ್ರ ಮೇಲೆ ನೀವು ಮಾಡ್ಕೋಬೇಕಾಗುತ್ತೆ. ಈ ಕಡೆನೂ 2.5 ಇಂಚು, ಈ ಕಡೆನೂ 2.5 ಇಂಚು. ನೀವು ಬೇಕಾದರೆ ಇಲ್ಲಿ ಹಾಫ್ ಅನ್ ಇಂಚು ಜಾಸ್ತಿ ಕಾಣಿಸ್ತಾ ಇದೆ ಅಂದ್ಕೊತೀನಿ. ಈ ಕಡೆ ಹಾಫ್ ಅನ್ ಇಂಚ್ ಜಾಸ್ತಿ, ಈ ಕಡೆ ಹಾಫ್ ಅನ್ ಇಂಚು ಬೇಕಾದರೆ ನೀವು ತೊಗೋಬೋದು. ನಾನಿಲ್ಲಿ ತೊಗೊಂಡಿಲ್ಲ, ಓಕೆನಾ? ಇವಾಗ ಇಲ್ಲಿ ನೀವು ಇದಕ್ಕೇನು ಶೇಪ್ಗೇನು ಹಾಕೊಳ್ಳೋಂಗಿಲ್ಲ. ಇವಾಗ ನಾನು ಟ್ರೇಸಿಂಗ್ ಪೇಪರ್ ಎಲ್ಲೋಯ್ತು First tracing paper, carbon sheet, ಮತ್ತು ಇನ್ನೊಂದು ಇದು ಎಲ್ಲೆಲ್ಲ ಹಾಕ್ತೀನ ಫ್ರೆಂಡ್ಸ್, ಇವಾಗ ತಾನೇ ತೊಗೊಂಡಿದ್ದೀನಿ, ಅಲ್ಲೇ ಕಾರ್ಬನ್ ಶೀಟೇ ಕಾಣಿಸ್ತಾ ಇಲ್ಲ. ಓಕೆನಾ? ನಿಮ್ಗೆ ಯಾವ ಥರ ಕಾರ್ಬನ್ ಶೀಟ್ ಬೇಕಾದರೂ ತೊಗೊಳ್ಳಿ. ಸ್ವಲ್ಪ ಇದರಲ್ಲಿ ಇದಕ್ಕೆ ನಾನು ರೈಟಾಗಿ ನಿಮಗೆ ಕಾಣಿಸ್ಬೇಕಲ್ಲ, ಹಂಗಾಗಿ ಬ್ಲೂ ತೊಗೊಂಡಿದ್ದೀನಿ. ಇದನ್ನು ನೋಡಿ ಕರೆಕ್ಟಾಗಿ ನಾನು ಯಾವ ಕಡೆ ಟ್ರೇಸ್ ಮಾಡ್ಕೋತಾ ಇದ್ದೀನಿ ಡಿಸೈನು, ಅದನ್ನು ಫಸ್ಟು ಕಾರ್ಬನ್ ಶೀಟು, ಈ ಕಾರ್ಬನ್ ಶೀಟ್ನ ನೀವು ಇಲ್ಲಿ ಈ ಥರ ಹಾಕ್ಕೋಬೇಕು. ಆ ಲೈನಿಗೆ ಕರೆಕ್ಟಾಗಿ ಹಾಕ್ಕೋಬೇಕು. ನೀವು ಇದಿಟ್ಕೊಳ್ಳೋಕ್ಕೆ ಕರೆಕ್ಟಾಗಿ ಆಗುತ್ತೆ. ನೀವು ಕಾರ್ಬನ್ ಶೀಟ ಈ ಸೈಡ್ ಹಾಕ್ಕೊಂಡ್ರೆ ನಿಮಗೂ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ನೋಡಿ ಈ ಲೈನ್ನ ನೀವು ಕರೆಕ್ಟಾಗಿ ಸ್ವಲ್ಪ ಯಾವುದಾದ್ರೂ ಒಂದು ಮೊಬೈಲ್ ಸಹಾಯದಿಂದನೋ ಯಾವುದಾದ್ರೂ ಒಂದು ಈ ಥರ ವೆಯ್ಟಿಗೆ ಇಟ್ಟರೆ ನಿಮಗೆ ಆ ಕಡೆ ಈ ಕಡೆ ಇದಾಗಲ್ಲ. ಓಕೆನಾ? ಆಮೇಲೆ ಈ ಥರ ನೀವು ಅಥವಾ ಪೆನ್ಸಿಲ್ಲು ಅವೆಲ್ಲಕ್ಕಿಂತ ಹತ್ತಲ್ವಲ್ಲ ಪೆನ್ನು, ಇವು ಖಾಲಿಯಾಗಿರುತ್ತಲ್ಲ ರೀಫಿಲ್ ಪೆನ್ನು, ಆ ಪೆನ್ನನ್ನು ಇಟ್ಕೊಂಡು ನೀವು ಕರೆಕ್ಟಾಗಿ ಟ್ರೇಸ್ ಮಾಡ್ತಾ ಹೋದರೆ ಈ ಥರ ಇಲ್ಲಿ ನೋಡಿ, ಈ ಥರ ಕರೆಕ್ಟಾಗಿ ಇದ್ರ ಮೇಲೆ ನೀವು ಟ್ರೇಸ್ ಮಾಡ್ತಾ ಹೋದರೆ ಇದೇ ನೀವು ಡಿಸೈನ್ ಟ್ರೇಸಿಂಗ್. ಅಲ್ಲಿ ಏನು ಶೇಪ್ ಇರುತ್ತೆ ಶೇಪ್ ಮೇಲೆ ಹಾಕ್ಕೋಬೋದು. ಇನ್ನೊಂದೇನು ಗೊತ್ತಾ, ವರ್ಕಲ್ಲಿ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಟ್ರೇಸಿಂಗ್ ಪೇಪರೇ ತೊಗೊಳ್ಳಲ್ಲ ನಾವು, ಆ ಥರ ವರ್ಕ್ ಮಾಡ್ತಾ ಹೋಗ್ತೀವಿ, ಅಷ್ಟು ಹಾರ್ಡ್ ವರ್ಕ್ ಮಾಡ್ತೀವಿ ಅಂತ ಅರ್ಥ. ಸ್ವಲ್ಪ ಆ ಕಡೆ ಈ ಕಡೆ ಲೈನು ಇದಾಗುತ್ತೆ, ಬಟ್ ಏನೂ ಆಗಲ್ಲ, ನಾವು ಸ್ಟಿಚ್ ಮಾಡುವಾಗ ಕವರ್ ಮಾಡ್ಕೋಬೋದು. ನಿಮ್ಗೆ ವಾಯ್ಸ್ ಯಾವ ಥರ ಕೇಳಿಸ್ತಾ ಇದೆಯೋ ಗೊತ್ತಿಲ್ಲ, ಬಟ್ ವಾಯ್ಸ ಸ್ವಲ್ಪ ಜೋರಾಗಿ ಮಾತಾಡ್ತಾ ಇದ್ದೀನಿ. ಓಕೆನಾ? ಇಲ್ಲಿಗೆ ನೀವು ಯಾವ ಥರ ಅಂದರೆ ಸ್ಟೋನ್ ಚೈನ್ ಅಥವಾ ಬಾಲ್ ಚೈನು ಅಥವಾ ದಾರದಲ್ಲಿ ಪೈಪಿಂಗ್ ದಾರದಲ್ಲಿ ವರ್ಕ್ ಇದು ಮಾಡುವಂಥದ್ದು. ಇವಾಗ ನೋಡಿ ಕರೆಕ್ಟಾಗಿ ಇಲ್ಲಿ ಈ ಶೇಪು, ಇಲ್ಲೂ ಕೂಡ ಈ ಥರ ಇದರೊಳಗಡೆ ಎಲ್ಲ ನಾವು ನಮ್ಗೆ ಯಾವ ಥರ ಬೇಕೋ ಆ ಥರ ಫಿಲ್ ಮಾಡ್ಕೋಬೋದು. ಅಥವಾ ನಿಮಗೆ ಟ್ರೇಸಿಂಗ್ ಪೇಪರ್ ಡಿಸೈನ್ ಇರ್ತವೆ ಬುಕ್ಸು, ಆ ಬುಕ್ಸಿಗೆ ತಕ್ಕ ನೋಡಿ ಈ ಥರನೂ ಕೂಡ ಟ್ರೇಸ್ ಮಾಡ್ಕೋಬೇಕು.
ಇಲ್ಲಿ ಯಾವ ಥರ ಡಿಸೈನ್ ಬಂದಿದೆ ಅದು ಡಿಸೈನ್ ಮೇಲೆ ಟ್ರೇಸ್ ಮಾಡ್ತಾ ಹೋದರೆ ನಿಮಗೆ ಕರೆಕ್ಟಾಗಿ ಸಿಗುತ್ತೆ. ಬಟ್ ನಾನು ಎಲ್ಲ ತೋರಿಸ್ತಾ ಇಲ್ಲ ಫ್ರೆಂಡ್ಸ್, ನಾನು ಸ್ವಲ್ಪ ಡಿಸೈನು ಸ್ವಲ್ಪ ಕಡಿಮೆನೇ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ನನಗೂ ಕೂಡ ಟೈಮ್ ಇಲ್ಲ. ಅವ್ರು ಕೇಳಿದ್ದಾರೆ ಅನ್ನೋ ಕೊರೋನಾ ಅವ್ರ ರಿಕ್ವೆಸ್ಟಿಗೆ ನಾನು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಆಮೇಲೆ ನಾನು ಕೊಟ್ಟಿರೋ ಮಾತಿಗೆ ತಪ್ಪದಂಗೆ ಆಗುತ್ತಲ್ವ, ಹಾಗಾಗಿ ಇವಾಗ ನೋಡಿ ಇದನ್ನು ಕೂಡ ಈ ಶೇಪಿಗೆ ಕರೆಕ್ಟಾಗಿ ಕೊಟ್ಕೊಂಡು ಈ ಥರ, ಓಕೆನಾ. ಇಲ್ಲೊಂದು ಈ ಶೇಪು. ಇವಾಗ ಇದು ಸ್ಲೀವ್ಸಿಗೆ ನೋಡಿ, ಸ್ಲೀವ್ಸಿಗೂ ಸೇಮ್ ಎಡ್ಜಿಗೆ ಈ ಥರ ಬರುತ್ತೆ. ಇವಾಗ ನಾನು ನಿಮಗೆ ತೆಗೆದು ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಷ್ಟೇ ಟ್ರೇಸ್ ಮಾಡ್ಕೊಳ್ಳೋ ಅಂಥದ್ದು. ನೀವು ಇಷ್ಟು ಟ್ರೇಸ್ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಡಿಸೈನ್ ಮಾಡ್ತಾ ಹೋಗ್ಬೋದು. ನೋಡೋಣ, ನನ್ನ ಫ್ರೀ ಟೈಮಲ್ಲಿ ನಾನೇ ಒಂದು ಯಾವ್ದಾದ್ರು ಫುಲ್ ಟ್ರೇಸ್ ಮಾಡಿ ಈ ಥರ ಡಿಸೈನ್ನ ಒಂದು ಫುಲ್ ವರ್ಕ್ ಹಾಕಿ ತೋರಿಸ್ತೀನಿ ನಾನು ನಿಮಗೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ, ಓಕೆನಾ. ನೋಡಿ, ನೀವು ಕೇಳಿರೋದಕ್ಕೆ ನಾನು ಖಂಡಿತವಾಗ್ಲೂ ವಿಡಿಯೋ ಮುಖಾಂತರ ಆನ್ಸರ್ ಮಾಡಿದ್ದೀನಲ್ವ, ನಿಮಗೂ ಖುಷಿಯಾಗಿದೆ ಅಂತ ಅಂದ್ಕೊತೀನಿ. ಈ ಥರ ಟ್ರೇಸ್ ಮಾಡ್ಕೊಳ್ಳೋದು. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಇದು ನಮ್ಮದು ಹತ್ರ ಟ್ರೇಸಿಂಗ್ ಪೇಪರ್ ಇರುತ್ತೆ, ನಾವು ಟ್ರೇಸ್ ಮಾಡ್ಕೊಂಡಿರ್ತೀವಿ. ಇನ್ನೊಂದು ನಮ್ಮದು ಓನ್ ಮೆಥಡ್ ಅಂದರೆ ನಾವು ಮಾಡ್ತಾನೆ, ಓ ಈ ಡಿಸೈನ್ ಹಾಕಿದ್ರೆ ಇದು ಈ ಥರ ಹಾಕಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ನಮ್ಮ ಓನ್ ಕ್ರಿಯೇಟಿವಿಟಿಲೇ ನಾವು ಕೆಲವೊಂದು ಡಿಸೈನ್ನ ಮಾಡ್ತಾ ಹೋಗ್ತೀವಿ. ಅದು ನಮ್ಮ ರಾಲ್ಸನ್ ಮಿಷನಲ್ಲಿ ಚೆನ್ನಾಗಿರುತ್ತೆ ಆ ಥರದ್ದೆಲ್ಲ ಮಾಡೋಕ್ಕೆ. ಕಂಪ್ಯೂಟರ್ ಎಂಬ್ರಾಯ್ಡ್ರಿಲಿ ಅದು ಯಾವ ಥರ ಇರುತ್ತೋ ಅದೇ ಡಿಸೈನ್ ಹಾಕೋಂಥದ್ದು. ಓಕೆನಾ, ಇವಾಗ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ನಾನು ಏನಾದರೂ ಆ ಥರ ನನ್ನ ಓನ್ ಟ್ರೇಸ್ ಮಾಡಿಕೊಂಡು ವರ್ಕ್ ಮಾಡ್ತಿರೋ ಟೈಮಲ್ಲೂ ಕೂಡ ನಿಮ್ಮ ಜೊತೆ ವಿಡಿಯೋ ಶೇರ್ನ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ ನನ್ನ ಚಾನಲ್ನ. ಆದಷ್ಟು ವಿಡಿಯೋಗೆ ಒಂದೊಂದು ಲೈಕ್ ಹಾಕ್ಕೊಡಿ. ನೆಕ್ಸ್ಟ್ ಒಂದು ಯೂಸ್ಫುಲ್ ವಿಡಿಯೋ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್.